ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಈ ವಾರ ರಿಷಾ ಗೌಡ ಅಥವಾ ಕಾಕ್ರೋಚ್ ಸುಧಿ ಅವರು ಮನೆಯಿಂದ ಆಚೆ ಬರಬಹುದು ಅಂತ ನಾವು ಊಹೆ ಮಾಡಿದ್ವಿ. ಆದರೆ ಈಗ ಬರ್ತಾ ಇರೋ ಒಂದು ಅಪ್ಡೇಟ್ ಪ್ರಕಾರ ಇವರ ಮನೆಯಿಂದ ಆಚೆ ಬರ್ತಾ ಇರೋರ ಹೆಸರು ಇವೆರಡೂ ಆಗಿರದೆ ನಿಮಗೆ ಆಶ್ಚರ್ಯ ತರಬಹುದು. ಹಾಗೆ ನೋಡಿದ್ರೆ ಆಟದ ದೃಷ್ಟಿಯಿಂದ ತಗೊಂಡ್ರೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಕಾಕ್ರೋಚ್ ಸುಧಿ ಅವರಷ್ಟೇ ಕನಿಷ್ಠ ಮಟ್ಟದಲ್ಲಿ ಇದೆ ಅಂತಲೇ ಹೇಳಬಹುದು. ಹೌದು, ಈಗ ಬರ್ತಾ ಇರೋ ಸುದ್ದಿ ಪ್ರಕಾರ ಮನೆಯ ಸುರಸುಂದರ ಆದರ್ಶ ಪುರುಷ, ಸರಿಯಾದ ಪುರುಷ ಧ್ರುವಂತ್ ಅವರು ಈ ವಾರ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೂ ಇದು ಕನ್ಫರ್ಮ್ ನ್ಯೂಸ್ ಅಲ್ಲ. ಕೆಲವರು ಕಾಕ್ರೋಚ್ ಸುಧಿ ಅವರು ಆಚೆ ಬಂದಿದ್ದಾರೆ ಅಂತಿದ್ರೆ, ಇನ್ನು ಕೆಲವರು ಧ್ರುವಂತ್ ಅವರು ಆಚೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಸುದ್ದಿನ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತಿನ ಕಿಚ್ಚನ ಪಂಚಾಯತಿನ ನೋಡಿದಾಗ ಇದರ ಬಗ್ಗೆ ಒಂದು ಹಿಂಟ್ ಕಿಚ್ಚ ಸುದೀಪ್ ಅವರು ಆಗಲೇ ಬಿಟ್ಕೊಟ್ಟಿದ್ರು ಅಂತಾನು ನಿಮಗೆ ಅನಿಸುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಅವರು ಧ್ರುವಂತ್ ಹಾಗೂ ರಾಶಿಕಾ ಮಧ್ಯ ಈ ವಾರ ನಡೆದ ಧ್ರುವಂತ್ ಅವರು ರಾಶಿಕಾ ಬಗ್ಗೆ ಹೇಳಿದ ವಿವಾದಾತ್ಮಕ ಹೇಳಿಕೆ ಬಗ್ಗೆ ಭೀಟಿ ತೋರಿಸಿದ್ರು. ಧ್ರುವಂತ್ ಇಲ್ಲಿ ಹೇಳಿದ ರೀತಿ ಸರಿ ಇರಲಿಲ್ಲ ಅಂತ ಕಿಚ್ಚ ಅವರು ಅವರಿಗೆ ಅರ್ಥ ಮಾಡಿಸಿದ್ರು. ಅದೇ ಸಮಯದಲ್ಲಿ ಅವರ ವಸ್ತುಗಳನ್ನು ಎತ್ತಿಟ್ಕೊಂಡು ವಾಪಸ್ ಮಾಡಿದ ರಾಶಿಕಾಗೂ ಅದೇ ರೀತಿ ಬೆಂಡು ತೆಗೆದ್ರು. ಧ್ರುವಂತ್ ಬಗ್ಗೆ ಹಗುರವಾಗಿ ಮಾತಾಡಿದ ರಿಷಾ ಗೌಡ ಮತ್ತು ರಾಶಿಕಾ ಹಾಗೂ ಅಲ್ಲೇ ಇದ್ದ ಧನುಷ್, ಅಭಿ ಮತ್ತು ಸೂರಜ್ಗೂ ಕೂಡ ಸ್ವಲ್ಪ ಚಳಿ ಬಿಡಿಸಿದ್ರು ಕಿಚ್ಚ ಅವರು. ಹೀಗೆ ಧ್ರುವಂತ್ ಅವರಿಗೆ ಸಂಬಂಧಪಟ್ಟ ಈ ಮುಖ್ಯವಾದ ವಿಚಾರವನ್ನು ಒಂದು ಲಾಜಿಕಲ್ ಎಂಡ್ಗೆ ತಂದು ಇದರಲ್ಲಿದ್ದ ಇಬ್ಬರೂ ಪಾರ್ಟಿಗಳಾದ ಧ್ರುವಂತ್ ಹಾಗೂ ರಾಶಿಕಾ ಇಬ್ಬರಿಗೂ ನ್ಯಾಯ ಕೊಟ್ಟು ಇಬ್ಬರ ತಪ್ಪನ್ನು ಮನದಟ್ಟು ಮಾಡಿದ್ದು ಈ ವಾರ ಧ್ರುವಂತ್ ಹೊರಹೋಗುವ ಮುನ್ಸೂಚನೆ ಆಗಿತ್ತಾ ಗೊತ್ತಿಲ್ಲ. ನಾವು ಇನ್ನೊಂದು ಗಮನಿಸಿದ ವಿಚಾರ ಅಂದರೆ, ಇವತ್ತು ಕಿಚ್ಚ ಸುದೀಪ್ ಅವರು ಧ್ರುವ ಮತ್ತು ರಾಶಿಕಾ ವಿಚಾರ ಮಾತಾಡ್ತಾ ಇರಬೇಕಾದ್ರೆ ಚರ್ಚೆಯ ಮಧ್ಯ ಅವರು ಮಾತಿಗೆ ಧ್ರುವಂತ್ ಅವರು ಸರಿ ಇಲ್ಲ, ಹೌದು ಪರವಾಗಿಲ್ಲ ಅಂತ ಫ್ಲೋನಲ್ಲಿ ಹೇಳಿದ್ರು. ಆಗ ಕ್ಯಾಮರಾ ಧ್ರುವಂತ್ ಮೇಲೆ ಫೋಕಸ್ ಆಯಿತು. ಆಗ ಧ್ರುವಂತ್ ಅವರು ಏನೋ ಸರಿಯಾಗಿ ಒಳಗೊಳಗೆ ಬೈಕೊಂಡಿದ್ದು ಕಾಣಿಸ್ತು. ಇಲ್ಲಿ ಕಿಚ್ಚ ಅವರು ಆ ರೀತಿ ಹೇಳಿದ್ದು ಧ್ರುವಂತ್ ಅವರಿಗೆ ಸರಿ ಬರದೆ ಕಿಚ್ಚ ಅವರಿಗೆ ಮನಸ್ಸಲ್ಲೇ ಹಿಡಿ ಶಾಪ ಹಾಕೊಂಡ್ರೆ ಗೊತ್ತಿಲ್ಲ. ಇಡೀ ಸೀಸನ್ ಧ್ರುವಂತ್ ಅವರು ಇನ್ಕನ್ಸಿಸ್ಟೆಂಟ್ ಮತ್ತು ಕನ್ಫ್ಯೂಸಿಂಗ್ ಆಗಿ ತಮ್ಮನ್ನು ತಾವೇ ತೋರಿಸ್ಕೊಂಡಿದ್ರು. ಜೊತೆಗೆ ಟಾಸ್ಕ್ನಲ್ಲಿ ಅವರ ಕಾಂಟ್ರಿಬ್ಯೂಷನ್ ಇರಲೇ ಇಲ್ಲ ಅಂತ ಅನ್ಬಹುದು. ಮನೆಯ ಇತರೆ ವಿಚಾರಗಳಲ್ಲಿ ಅನಾವಶ್ಯಕವಾಗಿ ಬೇರೆಯವ್ರದ್ದು ನಾಟಕ, ಮುಖವಾಡದ ಆಟ, ನಾನು ನೇರವಾದಿ, ಮುಖವಾಡ ಇಲ್ದವನು ಅಂತ ತೋರ್ಸೋಕೆ ಹೋಗಿ ತಮ್ಮನ್ನು ತಾವೇ ಹಳ್ಳಕ್ಕೆ ಬೀಳೋ ಹಾಗೆ ಮಾಡ್ಕೋತಾ ಇದ್ರು. ಅವರ ಆಟದ ಗ್ರಾಫ್ ಯಾವತ್ತೂ ಕೂಡ ಏರಿಕೆ ಕಾಣಲೇ ಇಲ್ಲ. ಹಾಗಾಗಿ ಅವ್ರು ಹೋಗ್ತಾ ಇರೋದು ಮನೆಗೆ ಏನು ನಷ್ಟ ಇಲ್ಲ ಅಂತ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಜೊತೆಗೆ ರಾಜಮಾತೆ ಅಶ್ವಿನಿ ಗೌಡ ಅವರ ಗ್ಯಾಂಗ್ನ ಗ್ರೂಪಿಸಮ್ಗೆ ಕೂಡ ಇದು ಬ್ರೇಕ್ ಹಾಕತ್ತೆ ಅನ್ನೋದು ಸೀಸನ್ಗೆ ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಎಗೈನ್ ಇದು ನಮಗೆ ಸಿಕ್ಕಿರೋ ಅನ್ಅಫಿಷಿಯಲ್ ಮಾಹಿತಿ. ಧ್ರುವಂತ್ ಹಾಗೂ ಸುದಿ ಇಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇರೋ ಕಾರಣ ನಿಜವಾಗ್ಲೂ ಯಾರ ಮನೆಯಿಂದ ಆಚೆ ಬಂದರು ಅನ್ನೋದನ್ನು ತಿಳ್ಕೊಳ್ಳೋಕೆ ನೀವು ನಾಳೆ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಎಪಿಸೋಡ್ನ ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.